ಕಾರ್ಯಕ್ರಮದಲ್ಲಿ ನಮ್ಮ ದೇಹವೆಂಬ ರಥವನ್ನ ಹೇಗೆ ನಾವು ಕಾಪಾಡ್ಕೊಳ್ಬೇಕು, ಸುಸ್ಥಿತಿಯಲ್ಲಿ ಹೇಗೆ ಇಟ್ಕೊಳ್ಬೇಕು, arogyave bhagya ಅನ್ನುವಂಥ ದಿಕ್ಕಿನಲ್ಲಿ ಕಾರ್ಯಕ್ರಮ ಸಾಗ್ತಾ ಇದೆ. ನಿಮಗೂ ಕೂಡ ಸಾಕಷ್ಟು ಪ್ರಶ್ನೆಗಳು ಮನಸ್ಸಿನಲ್ಲಿರಬಹುದು. ಈ ಎಲ್ಲಾ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನ ನೀಡಲು ನಮ್ಮೊಂದಿಗೆ ಮಾರ್ಗದರ್ಶಕರಾಗಿ ಆಗಮಿಸಿದರೆ the very ardent spiritual seeker ಹಾಗೂ ಮೋಟಿವೇಶನಲ್ ಸ್ಪೀಕರ್, ಜ್ಯೋತಿಷ್ಯ ಆಚಾರ್ಯ, ಜ್ಯೋತಿಷ್ಯ ರತ್ನ ಶ್ರೀಯುತ ಅನಂತ ವಲ್ಲಭದಾಸ್ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಕಳೆದ ಬಾರಿ ಕಾಲಾವಕಾಶ ಕಡಿಮೆ ಇತ್ತು, ಸಂಪೂರ್ಣವಾದಂಥ ಮಾಹಿತಿ ನಮ್ಗೆ ಪಡ್ಕೊಳ್ಳೋಕ್ಕಾಗಿರ್ಲಿಲ್ಲ. ಈ ಬಾರಿ ಈ ಕುರಿತಾಗಿನೇ ಇನ್ನಷ್ಟು ಹೆಚ್ಚಿನ ಒಂದು ಮಾಹಿತಿಯನ್ನ ನಮ್ಮೆಲ್ಲರಿಗೂ ತಿಳಿಸ್ಕೊಡಿ.
ಸೊ ಡೆಫಿನೆಟ್ಲಿ ನಾವು ಮೈಂಡ್ ಬಗ್ಗೆ ಇನ್ನೂ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋಣ.
ಹ್ಮ್
ನಮ್ಮ ದೇಹದಲ್ಲಿ ಯಾವ್ಯಾವ ಪಾರ್ಟ್ಸ್ ಆಫ್ the body ಕೆಲಸ ಮಾಡುತ್ತೆ ಅಂದರೆ ಅದು ಕೈ, ಹ್ಯಾಂಡ್ಸ್, ಲೆಗ್ಸ್, ಮೌತ್ ಅಥವಾ ಟಂಗ್, ಆಮೇಲೆ ಜೆನೈಟಲ್ಸ್ ಅಂಡ್ ಏನಸ್.
ಕಾಲುಗಳು. ಹ್ಮ್ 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 ಫಂಕ್ಷನಿಂಗ್.
ಸೊ ಇದೆಲ್ಲ ನಮ್ಮ ದೇಹದಲ್ಲಿ ಫಂಕ್ಷನ್ ಫಂಕ್ಷನ್ ಮಾಡುತ್ತೆ.
ಹಾ
ಅದಕ್ಕೆ ಇದನ್ನ ಕರ್ಮೇಂದ್ರಿಯಗಳು ಅಂತ ಹೇಳ್ತೀವಿ, ಆಯ್ತಾ?
ಹ್ಮ್ ಹ್ಮ್
ಸೊ ಇವಾಗ ಐದು ಕರ್ ಪಂಚ ಇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಪಂಚಭೂತ, ಪಂಚ ತನ್ಮಾತ್ರ.
ಪಂಚ ಜ್ಞಾನೇಂದ್ರಿಯ.
ಈ ಪಂಚ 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 ಸೇರಿ ಏನಾಯ್ತು?
ಹಾ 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 ದೊಡ್ಡದಾದಂಥ ಪ್ರಪಂಚ.
ದೊಡ್ಡ ಪ್ರಪಂಚ ಆಯ್ತು. ಸೊ ಇಡೀ ಪ್ರಪಂಚ ಫಾರ್ಮ್ ಆಗೋದೇ ಈ ಪಂಚ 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 ಎಲ್ಲ ಸೇರಿ ಪ್ರಪಂಚ ಆಗತ್ತೆ.
ಓಕೆ.
ಸೊ ಇಷ್ಟು ಬೇಸಿಕ್ ಫೌಂಡೇಶನ್ ನಮ್ಗೆ ಸಿಕ್ ಸಿಕ್ಕಿದೆ. ಸೊ ಇವಾಗ ನಾನು ಕೊಡೋ ಎಕ್ಸಾಂಪಲ್ ನಿಮಗೆ ಇನ್ನೂ ತುಂಬ ಅರ್ಥ ಆಗುತ್ತೆ.
ಹ್ಮ್
ಇವಾಗ ಇಲ್ಲಿ ಉದಾಹರಣೆಗೆ ಗುಲಾಬ್ ಜಾಮೂನ್ ಇದೆ, ನಾನು ಅದನ್ನು ತಗೊಂಡು ತಿಂದೆ, ಇಷ್ಟೇ ನಮ್ಗೆ ಅರ್ಥ ಆಗೋದು.
ಹ್ಮ್ ಹ್ಮ್
ಆದರೆ ಇದ್ರ ಇದ್ರ ಬಗ್ಗೆ ಇದರಿಂದ ತುಂಬ ದೊಡ್ಡ ಸೈನ್ಸ್ ಇದೆ, ವಿಜ್ಞಾನ.
ಓಕೆ.
ಏನಪ್ಪಾ ಅಂದರೆ, ನಾನು ಆ ಗುಲಾಬ್ ಜಾಮೂನ್ ನೋಡಿದ ತಕ್ಷಣ ನನ್ನ ಕಣ್ಣಲ್ಲಿ ಅದು ನಾಲೆಡ್ಜ್ ಬಂತು, ಜ್ಞಾನ ಸಿಕ್ತು.
ಹ್ಮ್ ಹ್ಮ್
ಏನಿದೆ ಅಂತ, ಗುಲಾಬ್ ಜಾಮೂನಲ್ಲಿ ಇದೆ ಅಂತ ಅಲ್ವಾ?
ಹ್ಮ್ ಹ್ಮ್
ಇವಾಗ ನಿಮ್ಗೆ ಗುಲಾಬ್ ಜಾಮೂನ್ ಇದೆ ಅಂತ ಗೊತ್ತು, ನೀವು ತಗೊಂಡು ತಿಂತೀರಾ. ಇವಾಗ ನಾನೊಬ್ಬ ಆಫ್ರಿಕಾ ಆಫ್ರಿಕಾಯಿಂದ ಒಬ್ಬನ ತಂದು ಕೂಡಿಸ್ತೀನಿ, ಅವನ ಮುಂದೆ ಗುಲಾಬ್ ಜಾಮೂನ್ ಇಡ್ತೀನಿ, ಅವ್ನು ಅಟ್ರಾಕ್ಟ್ ಆಗ್ತಾನ ಹಾ ಅಲ್ವಾ?
ಹ್ಮ್ ಅದರ ಅರಿವು ಇರೋದಿಲ್ಲ ಅವರಿಗೆ. ಹಾ
ಸೊ ಇವಾಗ ಇದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಈ ಒಂದು ಎಲ್ಲ ಇನ್ಫಾರ್ಮೇಶನ್ ಎಲ್ಲಿ ಸ್ಟೋರ್ ಆಗಿದೆ ಅನ್ನೋ ತಿಳ್ಕೊಬೇಕು.
ಸೊ ಎಕ್ಸ್ಪೀರಿಯನ್ಸ್ ಅನ್ನುವಂಥ ಒಂದು ನಿಧಿ.
ಆ, ಅದಕ್ಕೆ ನಾವು ಮನಸ್ಸಿಗೆ ಮತ್ತೆ ವಾಪಸ್ ಬರಬೇಕು.
ಹಾ
ಇದು mind. Mind is a store house of three things. ಮನಸ್ಸು ಮೂರು ವಿಷಯಗಳನ್ನ ಸ್ಟೋರ್ ಸ್ಟೋರ್ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದೇನಪ್ಪ ಅಂದರೆ, ಒಂದು ಥಾಟ್ಸ್, ಇನ್ನೊಂದು ಡಿಸೈರ್.
ಹ್ಮ್
ಥಾಟ್ಸ್ ಅಂದರೆ ಕನ್ನಡದಲ್ಲಿ ಆಲೋಚನೆಗಳು, ಡಿಸೈರ್ ಅಂದರೆ ಕನ್ನಡದಲ್ಲಿ ಆಸೆಗಳು, ಮತ್ತು ಮೂರನೇದು ಎಕ್ಸ್ಪೀರಿಯನ್ಸಸ್, ಅನುಭವ.
ನಮ್ಮ ಆಲೋಚನೆಗಳು. ಹ್ಮ್ ಆಸೆಗಳು. ಹ್ಮ್ ಹ್ಮ್ ಹ್ಮ್
ಇದು ಮನಸ್ಸಿನಲ್ಲಿ ಈ ಮೂರು ವಿಷಯಗಳಿರುತ್ತೆ. ಸೊ ನಾನಿಲ್ಲಿ ಕಣ್ಣಲ್ಲಿ ಗುಲಾಬ್ ಜಾಮೂನ್ ನೋಡಿದ ತಕ್ಷಣ ನನ್ನ ಅನುಭವದಲ್ಲಿ ಮುಂಚೆ ನಾನು ಅನುಭವ ಮಾಡಿದ್ರೆ ಆ ಜಾಮೂನನ್ನ, ಅವಾಗ ಆವಾಗ ಮೈಂಡು ಓ ನನಗೆ ಬೇಕು ಅಂತ ಕೇಳುತ್ತೆ.
ಹ್ಮ್ ಹ್ಮ್ ಓಕೆ.
ಇದು mind store house of three things. Repeat ಮಾಡ್ತೀರಾ ಏನೇನು ಅಂತ?
ಹ್ಮ್ ಹ್ಮ್ ಆಲೋಚನೆಗಳು, ಆಸೆ, then ಅನುಭವ.
ಆಲೋಚನೆ ಥಾಟ್ಸ್, ಆಸೆ ಡಿಸೈರ್, ಅನುಭವ ಎಕ್ಸ್ಪೀರಿಯನ್ಸ್. ಇದು ಮೂರು ಮನಸ್ಸಿನಲ್ಲಿದೆ.
ಹ್ಮ್
ಆದರೆ ಮನಸ್ಸು ಎರಡು ಕೆಲಸ ಮಾಡುತ್ತೆ.
ಹ್ಮ್
ಮನಸ್ಸು ಮಾಡುವಂಥದ್ದು ಎರಡೇ ಕೆಲಸ. ಅದಕ್ಕೆ ಶಾಸ್ತ್ರದಲ್ಲಿ ಮನಸ್ಸಿನ ಒಂದು ಮಗುವಿಗೆ ಹೋಲಿಕೆ ಕೊಡ್ತಾರೆ.
ಹ್ಮ್
ಹೇಗಪ್ಪ ಅಂದ್ರೆ, ಮನಸ್ಸು ಎರಡು ಕೆಲಸ ಏನು ಮಾಡುತ್ತೆ ಅಂದ್ರೆ, ಒಂದು ಸಂಕಲ್ಪ, ಇನ್ನೊಂದು ವಿಕಲ್ಪ.
ಹ್ಮ್ ವಿಕಲ್ಪ.
ಇಂಗ್ಲೀಷಲ್ಲಿ accept, reject, accept, reject. Either mind accepts or either mind rejects.
ಹ್ಮ್
ಮಗುನೂ ಹಂಗೆ, ಊಟ ಮಾಡು, ಓ ಬೇಡ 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 ಅಂತ ಅಳತ್ತೆ.
ಹ್ಮ್
ಆಮೇಲೆ ಚಾಕ್ಲೇಟ್ ಬೇಕು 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 ಅಂತ ಹೇಳುತ್ತೆ. ಅದು ಇನ್ ಬಿಟ್ವೀನ್ ಏನಿಲ್ಲ ಅದರಲ್ಲಿ, ಸಂಕಲ್ಪ ವಿಕಲ್ಪ, ಅಕ್ಸೆಪ್ಟ್ ರಿಜೆಕ್ಟ್ ಅಷ್ಟೇ.
ಹಾ
ಇದು ಮೈಂಡ್.
ಓಕೆ.
ಸೊ ಇವಾಗ ಗುಲಾಬ್ ಜಾಮೂನ್ ನೋಡಿದ ತಕ್ಷಣ ನಿಮ್ಗೆ ಏನಾಯ್ತು? ಆಸೆ ಆಯ್ತು, ನನಗೆ ಬೇಕು ಅಂತ. ಏನಕ್ಕೆ ಆಸೆ ಆಯ್ತು?
Because ಅದರ ಅನುಭವ, ಆಸ್ವಾದ ಮೊದಲೇ ಮಾಡಿದೀವಿ ಲೈಫಲ್ಲಿ.
ಅನುಭವ ಇದೆ. ಹಾ, ಆ ಅನುಭವ ಇದೆ. ಸೊ ನೀವು ಜ್ಞಾನೇಂದ್ರಿಯಗಳನ್ನ ಯೂಸ್ ಮಾಡಿ ಅದನ್ನ ಅನುಭವ ಅನುಭವಿಸಿದ್ದೀರಾ, ಆಯ್ತಲ್ವಾ?
ಹ್ಮ್
ಸೊ ಅನುಭವದಿಂದ ನಿಮ್ಗೆ ಗುಲಾಬ್ ಜಾಮೂನ್ ಬೇಕು ಅಂತ ಅನ್ಸ್ತು. ಇವಾಗ ಅದೇ ಅದೇ ಒಬ್ಬ ಆಫ್ರಿಕನ್ ಜಂಗಲಿಂದ ಒಬ್ರು ಬಂದಿರೋರ್ಗೆ ಅದ್ರ ಬಗ್ಗೆ ಆಸಕ್ತಿನೇ ಇರಲ್ಲ. ಏ ಏನೋ ಒಂದು ಕಲ್ಲೋ ಬಾಲೋ ಏನೋ ಅನ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಸೊ ಇವಾಗ ನಾವೇನ್ ಮಾಡ್ತೀವಿ, ಅಲ್ಲಿ ಅಲ್ಲಿ ಗುಲಾಬ್ ಜಾಮೂನ್ ಅಲ್ಲಿದೆ, ನೀವೇನ್ ಮಾಡ್ಬೇಕು? ಫಸ್ಟ್ ಎದ್ದೇಳ್ಬೇಕು, ಕಾಲು ಕಾಲು ವರ್ಕ್ ಆಗತ್ತೆ.
ಕಾಲ್ ಹಾ
ಇವಾಗಿಲ್ಲ ಕಾಲು ನಡ್ಕೊಂಡು ಆ ಗುಲಾಬ್ ಜಾಮೂನ್ ಹತ್ರ ಹೋಗುತ್ತೆ.
ಹ್ಮ್
ಆಮೇಲೆ ಕೈ ಅದನ್ನ ಪಿಕಪ್ ಮಾಡಬೇಕು, ಕಾಲಲ್ಲಿ ಪಿಕಪ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಕೈಯಿಂದ ಜಾಮೂನ್ನ ತಗೋಬೇಕು. ಇಲ್ಲಿ ಕರ್ಮೇಂದ್ರಿಯಗಳು ಯೂಸ್ ಆಗ್ತಾ ಇದೆ ಅಲ್ವಾ?
ಹಾ ನನ್
ಸೊ ಇದು ಯೂಸ್ ಆಗೋಕ್ಕಿಂತ ಮುಂಚೆ ನಾವು ಮನಸ್ಸು ಬಗ್ಗೆ ಮಾತಾಡ್ತಿದ್ವಲ್ಲ, ಇಲ್ಲಿ ಅನುಭವ ಮನಸ್ಸಲ್ಲಿದೆ. ಸೊ ಮನಸ್ಸೇನು ಫಸ್ಟು ಆಸೆ ಪಡುತ್ತೆ, ಓ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಅಳತ್ತೆ.
ಹಾ ಹಾ ಹಾ
ಆದರೆ ಕಾಲು ಎದ್ದು ನಡೆಯಲ್ಲ. ಅದಕ್ಕಿಂತ ಮುಂಚೆ ಒಬ್ರು ಬಾಸ್ ಇದ್ದಾರೆ ಮೈಂಡ್ಗೆ, ಆ boss intelligence.
ಹಾ Okay.
So intelligence ಅನ್ನೋದು ತುಂಬ ಇಂಪಾರ್ಟೆಂಟು. ಇವಾಗ ನಾನು ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತೀನಿ, ಮತ್ತೆ ನಂಗೆ ಜ್ಞಾಪಿಸಿ ಮತ್ತೆ ಈ ಉದಾಹರಣೆಗೆ ವಾಪಸ್ ಬರೋಣ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಬುದ್ಧಿ ಅನ್ನೋದನ್ನ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
ಓಕೆ. ಹ್ಮ್
ಇವಾಗ ನಿಮಗೆ ಪ್ರಶ್ನೆ, ಜನರಲ್ ಆಗಿ ಒಂದು ಕ್ಲಾಸ್ ರೂಮಲ್ಲಿ ಒಬ್ಬ ಬುದ್ಧಿವಂತ ಅಪ್ಪ ಈ ಹುಡುಗ ಹುಡುಗಿ ಅಂತ ಹೇಳ್ತಾರೆ, ಹೇಳೋದನ್ನ ಯಾರಿಗೆ ಹೇಳ್ತೀವಿ?
ಯಾರು ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾರೋ, ತೀಕ್ಷ್ಣವಾಗಿ ಉತ್ತರಗಳನ್ನ ಕೊಡ್ತಾರೋ, ಆ, ಸರಿಯಾಗಿ ಅರ್ಥವನ್ನ ಹಾ ಅರ್ಥವನ್ನ ಮಾಡಿಕೊಂಡು
ಅವ್ರಿಗೆ ಬುದ್ಧಿವಂತ ಅಂತ ಹೇಳ್ತೀರಾ? ತೀಕ್ಷ್ಣವಾಗಿ ಉತ್ತರ ಕೊಡೋರು. ಹಾ, ಇವಾಗ ಈ ಕ್ಲಾಸಲ್ಲಿ ಒಂದು ತುಂಬಾ she is the most intelligent girl ಅಂತ ಹೇಳಿದ್ರೆ ಏನಕ್ಕೆ? What is a proof?
ಉತ್ತರಗಳು ಅವರು ನೀಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಮಾರ್ಕ್ಸ್ ಚೆನ್ನಾಗಿ ಬಂದಿದೆ ಅಂತ.
ಹಾ ಹಾ
ಸೊ ಯಾರು ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾರೆ ಅವರು ಇಂಟೆಲಿಜೆಂಟ್ ಅಂತ ಹೇಳ್ತೀವಿ.
ಹ್ಮ್
ಇದು ನಿಜಾನಾ? ಇದು ಸುಳ್ಳು ಅನ್ನೋದು ನಾನು ಪ್ರೂವ್ ಮಾಡ್ತೀನಿ ಫಸ್ಟ್.
ಓಕೆ ಓಕೆ ಇದು ಇದೇ ನಿಜ.
ಇದೇ ನಿಜ ಅಂತ ಎಲ್ಲರೂ ಅನ್ಕೊಂಡಿರೋದು.
ಸಾಮಾನ್ಯವಾಗಿ ಪ್ರಾಕ್ಟಿಕಲಿ ಹಾ
ಇಂಟೆಲಿಜೆನ್ಸ್ ಅಂದ್ರೆ ಏನು? ತುಂಬಾ ಬುದ್ಧಿವಂತರು, ಒಳ್ಳೆ ಸ್ಕೋರ್ ಮಾಡಿದ್ದಾರೆ ಅಂತ.
ಹಾ
ಇವಾಗ ಒಬ್ಬ ಡಾಕ್ಟರ್ ಇರ್ತಾನಲ್ಲ, ಅವ್ನು ಡೆಫಿನೆಟ್ಲಿ ಇಂಟೆಲಿಜೆಂಟ್ ಆಗಿರ್ಬೇಕು. ಯಾಕಂದ್ರೆ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ನಿಮಗೆ ಮೆಡಿಕಲ್ ಸೀಟ್ ಸಿಗೋದು, ನೀಟ್ ಎಕ್ಸಾಮು ಏನೇನೋ ಎಕ್ಸಾಮ್ಸ್ ಎಲ್ಲ ಬರೆದು ಕೊನೆಗೆ ಕ್ವಾಲಿಫೈ ಆಗಿ ಮೆಡಿಕಲ್ ಮಾಡಿ degree, post graduation, super speciality ಎಲ್ಲ ಮಾಡಿ ಒಂದು ಡಾಕ್ಟರ್ ಆಗ್ತೀರಾ.
ಹೌದು. ಹ್ಮ್ ಹ್ಮ್
ಸೊ ನಮ್ಮ ದೇಹದಲ್ಲಿ ಎಷ್ಟೋ ಪಾರ್ಟ್ಸ್ ಆಫ್ the body ಇದೆ, ಅದ್ರ most important body part of the body heart ಅಂದರೆ ನಾವು ತಪ್ಪಾಗಲ್ಲ.
ಹ್ಮ್ ಹ್ಮ್
ಹಾರ್ಟ್ ಹಾರ್ಟ್ ಬಗ್ಗೆ ಡೀಲ್ ಮಾಡುವಂಥ ಡಾಕ್ಟರ್ನ ಏನಂತಾರೆ ಗೊತ್ತಾ? ಕಾರ್ಡಿಯಾಲಜಿಸ್ಟ್ ಅಂತಾರೆ.
ಕಾರ್ಡಿಯಾಲಜಿಸ್ಟ್. ಹಾ
ಸೊ ನನಗೆ ಗೊತ್ತಿರೋ ಹಾಗೆ ಎಷ್ಟೋ ಜನ ಕಾರ್ಡಿಯಾಲಜಿಸ್ಟು they are smokers.
Hmm. So intelligence has nothing to deal with <laughs> the mark sheet.
Now you are coming you understood. ಇವಾಗ ದೊಡ್ಡ ದೊಡ್ಡ ಡಾಕ್ಟರ್ಗಳು, ಕಾರ್ಡಿಯಾಲಜಿಸ್ಟ್ಸ್, ಅವರು ಜನಗಳಿಗೆ ಹೇಳ್ಬೇಕು ನೀವು ಸ್ಮೋಕಿಂಗ್ ಮಾಡಬೇಡಿ, ಹೃದಯಕ್ಕೆ ಒಳ್ಳೇದಲ್ಲ ಅಂತ. ಅವರು ಸ್ಮೋಕಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನಂದ್ರೆ, ಯಾರು ಬುದ್ಧಿವಂತರು, ಯಾರು ತುಂಬಾ ಚೆನ್ನಾಗಿ ಮಾರ್ಕ್ಸ್ ತೆಗೆದು ಸ್ಕೋರ್ ಮಾಡಿರೋ ಅವ್ರು ಬುದ್ಧಿವಂತರು.
Hmm. Hmm.
ಇಲ್ಲಿ ಡಾಕ್ಟರ್ ಡೆಫಿನೆಟ್ಲಿ is A ಬುದ್ಧಿವಂತ ಅಲ್ವಾ?
Hmm.
ಇವ್ರು ಬುದ್ಧಿವಂತರಾಗಿ ಸ್ಮೋಕಿಂಗ್ ಒಳ್ಳೇದಾ ಕೆಟ್ಟದಾ?
ಕೆಟ್ಟದ್ದು.
ಮತ್ತೆ ಇವ್ರು ಬುದ್ಧಿವಂತರಾಗಿ ಏನಕ್ಕೆ ಮಾಡ್ತಾ ಇದ್ದಾರೆ? ಸೊ ಇಲ್ಲಿ ನಮಗೆ ಕ್ವಶನ್ ಮಾರ್ಕ್ ಬರುತ್ತೆ. ಓ ಹೌದಲ್ವಾ? ಸ್ವಲ್ಪ ಯೋಚನೆ ಮಾಡಿದಾಗ, ಆಲೋಚನೆ ಮಾಡಿದಾಗ ನಮಗೆ ಈ ಪ್ರಶ್ನೆಗಳು ಬರುತ್ತೆ.
ಹ್ಮ್.
ಬುದ್ಧಿವಂತ ಇವ್ರು ಡೆಫಿನೆಟ್ಲಿ ಇವ್ರು is an intelligent person, but why is he doing all bad, got so many bad habits?
True.
So ಮತ್ತೆ ಅದಕ್ಕೆ ನಾವು ಇಂಟೆಲಿಜೆನ್ಸ್ ಅಂದ್ರೆ ಏನು ಅಂತ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು.
ಓಕೆ.
<laughs> ಸೊ ಇಂಟೆಲಿಜೆನ್ಸ್ ಅಥವಾ ಬುದ್ಧಿ ಅಂದರೆ ಅದರಲ್ಲಿ ಮೂರು ಫ್ಯಾಕಲ್ಟಿ ಇದೆ, ಆಯಿತಾ?
ಹಾಂ ಹಾಂ. ಹ್ಮ್ ಹ್ಮ್.
ಅದನ್ನು ನಾನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಫಾರ್ಮುಲಾ ಮಾಡಿದ್ದೀನಿ. ಆ ಫಾರ್ಮುಲಾ ಏನಂದರೆ ಕೆ ಪಿ ಯು.
ಹ್ಮ್. ಹ್ಮ್.
ಯಾವುದೋ ಒಂದು ಕಂಪ್ಯೂಟರ್ ವರ್ಕ್ ಆಗಬೇಕಂದ್ರೆ ಸಿ ಪಿ ಯು ಬೇಕು.
ಹಾಂ.
ಸಿ ಪಿ ಯು ಅಲ್ವಾ, ಸೆಂಟ್ರಲ್ ಪ್ರಾಸೆಸಿಂಗ್ ಯೂನಿಟ್.
Processing unit.
ಇಲ್ಲಿ ಕೆ ಪಿ ಯು ಬೇಕು ಬುದ್ಧಿ ಅರ್ಥ ಮಾಡ್ಕೊಳ್ಬೇಕಂದ್ರೆ.
ಹ್ಮ್.
ಆ ಕೆ ಪಿ ಯು ಏನಂದರೆ ಇಂಟೆಲಿಜೆನ್ಸ್ದು ಮೊದಲ ಕಾರ್ಯ ಏನು ಮಾಡುತ್ತೆ ಅಂದರೆ ಅದು knowledge processing unit.
Hmm. Knowledge. Hmm.
Knowledge process ಮಾಡುತ್ತೆ.
Hmm.
ನಾಲೆಡ್ಜ್ ಪ್ರಾಸೆಸ್ ಅಂದ್ರೆ ಏನು? ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡೋದು, ಯಾರಾದರೂ ಕೇಳಿದಾಗ ರಿಪೀಟ್ ಮಾಡೋದು.
Hmm.
ಇದು ಸ್ಕೂಲ್ ಕಾಲೇಜಲ್ಲಿ ನಡೆಯೋದು.
ಹೌದು.
ಸ್ಕೂಲ್ ಕಾಲೇಜಲ್ಲಿ ಏನಾಗುತ್ತೆ, ಮೇಸ್ಟ್ರು ಬಂದು ಪಾಠ ಮಾಡ್ತಾರೆ, ಪಾಠನ ಅರ್ಥ ಮಾಡ್ಕೊತೀನಿ, ಎಕ್ಸಾಮಲ್ಲಿ ಕ್ವಶನ್ ಪೇಪರ್ ಕೊಡ್ತಾರೆ, ಎಲ್ಲ ವಾಮಿಟ್ ಮಾಡ್ತೀನಿ, we put it on the paper.
We put it out. ಹಾಂ.
ಚೆನ್ನಾಗಿ ಬರ್ದಿದ್ಯಾಪ, ಎಲ್ಲ ಆನ್ಸರ್ ಬಂದಿದ್ಯಾ, hundred marks, you are very intelligent.
ಹಾಂ.
ಅದು ಇಂಟೆಲಿಜೆನ್ಸ್ ಅಲ್ಲ.
ಹ್ಮ್ ಹ್ಮ್.
This is only you have a better capacity of processing the information ಅಷ್ಟೇ.
ಓಕೆ.
ಸೊ ಇವಾಗ ಡಾಕ್ಟರ್ಸು ಅಷ್ಟು ಬುದ್ಧಿವಂತರು, ಬಟ್ ಏನಕ್ಕೆ ಬ್ಯಾಡ್ ಹ್ಯಾಬಿಟ್ಸ್ ಅಂತ ನಾನು ನಿಮ್ಗೆ ಕೇಳಿದೆ ಪ್ರಶ್ನೆ.
ಹ್ಮ್.
ಸೊ ಅದರಿಂದ ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ, ಬುದ್ಧಿ first faculty K P U ಅಂತ ಹೇಳ್ತಾ ಇದ್ದೆ.
ಹ್ಮ್.
First faculty of intelligence is knowledge processing.
Hmm.
Knowledge processing ಅಂದರೆ ಸಿಂಪಲ್, ನಾವು ನಾನು ಇವಾಗ ಏನೋ ಹೇಳ್ತಾ ಇದ್ದೀನಿ, ನೀವು ಚೆನ್ನಾಗಿ ಕೇಳಿಸ್ಕೊಂತಾ ಇದ್ದೀರಾ, ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ, ಅರ್ಥ ಮಾಡಿ, ಮತ್ತೆ ಪ್ರಾಸೆಸ್ ಮಾಡಿ, ಅಂದರೆ ರೀಪ್ರೊಡ್ಯೂಸ್ ಮಾಡೋದು.
ಓಕೆ.
ಇದು one part of intelligence.
ಹಾಂ ಹಾಂ ಹಾಂ.
Second part of intelligence is discrimination,
Viveka.
ವಿವೇಕತನ.
ಹಾಂ.
ಸೊ ವಿವೇಕ ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಬುದ್ಧಿ ಬೇಕು, ಆಯಿತಾ?
ಹಾಂ.
So third faculty of intelligence is determination,
ಹ್ಮ್ ಹ್ಮ್ ಹ್ಮ್.
ಆಯಿತಾ? ಸೊ ಮೂರು ಯಾವ್ದ್ಯಾವುದು? ಒಂದು ನಾಲೆಡ್ಜ್ ಪ್ರಾಸೆಸಿಂಗ್, ಇನ್ನೊಂದು ಡಿಸ್ಕ್ರಿಮಿನೇಷನ್, ವಿವೇಕತ ವಿವೇಕತನ, ಮೂರನೇದು ಬಂದು ಡಿಟರ್ಮಿನೇಷನ್.
ಹ್ಮ್. ಡಿಸ್ಕ್ರಿಮಿನೇಷನ್. ಹ್ಮ್. ಹ್ಮ್. ಡಿಟರ್ಮಿನೇಷನ್. ಹ್ಮ್.
ಸೊ ಇವಾಗ ಮತ್ತೆ ಡಾಕ್ಟರ್ ಎಕ್ಸಾಂಪಲ್ ಬಂದಾಗ ಇಲ್ಲಿ ಡಾಕ್ಟರ್ಗೆ ಡಾಕ್ಟರ್ಸ್ಗೆ smoking is bad, injurious to health ಅನ್ನೋದು ನಾಲೆಡ್ಜು ಇದೆ, ಸ್ಮೋಕಿಂಗ್ is bad ಅನ್ನೋ ವಿವೇಕತನನೂ ಇದೆ, ಡಿಟರ್ಮಿನೇಷನ್ ಇಲ್ಲ.
ನಾಲೆಡ್ಜ್ ಗೊತ್ತಿದೆ. ಹಾಂ. ವಿವೇಕ. ಓಕೆ ಓಕೆ
ಅವ್ರನ್ನ ನಾವು ಇಂಟೆಲಿಜೆಂಟ್ ಅಂತ ಕರೆಯಕ್ಕೆ ಸಾಧ್ಯನೇ ಇಲ್ಲ as per the Vedic scriptures.
Okay.
ಶಾಸ್ತ್ರದ ಪ್ರಕಾರ you are not an intelligent person.
Hmm hmm.
ಯಾಕಂದ್ರೆ ನೀವು ಏನು ಮಾಡಬಾರ್ದು ಅದನ್ನು ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್.
ಆಯ್ತಾ?
ಹ್ಮ್.
ಸೊ ಮೇನ್ ಇಂಟೆಲಿಜೆನ್ಸ್ನ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕಲ್ಟಿ ಏನಪ್ಪ ಅಂದ್ರೆ ಅದು ಡಿಟರ್ಮಿನೇಷನ್.
ಓಕೆ.
ಸೊ ಯಾರಿಗೆ ಡಿಟರ್ಮಿನೇಷನ್ ಇದೆ ಅವರು ನಿಜವಾದ ಬುದ್ಧಿವಂತ. ಅವನು ಬಡವ ಆಗಿರ್ಬೋದು, ಆ ಎಕ್ಸಾಮ್ ಪಾಸ್ ಆಗದಿರೋ ಮಾರ್ಕ್ಸ್ ತೆಗೆದಿರ ಇರ್ಬೋದು, ಯಾಕಂದ್ರೆ ಅವ್ನು ಇನ್ಫಾರ್ಮೇಷನ್ ಪ್ರಾಸೆಸಿಂಗ್ ಮಾಡೋ ಕೆಪಾಸಿಟಿ ಇಲ್ದಿರ ಇರ್ಬೋದು, ಆದ್ರೆ ಅವ್ನು ಒಳ್ಳೇದನ್ನೇ ಮಾಡುವಂಥ ಛಲ ಇರುತ್ತೆ, ಡಿಟರ್ಮಿನೇಷನ್ ಇರುತ್ತಲ್ಲ, he is a man of intelligence.
ಹ್ಮ್. Okay okay.
Hmm so quick ಆಗಿ ರೀಕ್ಯಾಪ್ ಮಾಡೋಣ.
ಹಾಂ.
ಇಂಟೆಲಿಜೆನ್ಸ್ ಮೂರು ಫ್ಯಾಕಲ್ಟಿ ಯಾವ್ದು?
ಹ್ಮ್ ಡಿಟರ್ಮಿನೇಷನ್.
ಡಿಟರ್ಮಿನೇಷನ್ ಫಸ್ಟ್ ಬಂದು ನಾಲೆಡ್ಜ್, ಇನ್ಫಾರ್ಮೇಷನ್ ಪ್ರಾಸೆಸ್ ಮಾಡೋದು, correct.
ಫಸ್ಟ್ ಬಂದು ನಾಲೆಡ್ಜ್. ನಾಲೆಡ್ಜ್ ಹಾಂ ಗ್ಯಾದರ್ ಮಾಡಿ ಪ್ರಾಸೆಸ್ ಮಾಡೋದು. Next ಬಂದ್ಬಿಟ್ಟು ವಿವೇಕ, the sense of discrimination, the determination.
Second Vivek, discrimination, and third is determination.
Okay.
So ಈ ಮೂರು ಯಾರಿಗೆ ಚೆನ್ನಾಗಿರುತ್ತೆ ಅವರು is the best person.
Hmm
At least intelligence, ಈ ಡಿಟರ್ಮಿನೇಷನ್ ಇರಬೇಕು. ಸೊ ಡಿಟರ್ಮಿನೇಷನ್ ಬೇಕು ಅಂದ್ರೂ ನಿಮ್ಗೆ ಸ್ವಲ್ಪ ಆದ್ರೂ ನಾಲೆಡ್ಜ್ ಇರಬೇಕು, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ಡಿಸ್ಕ್ರಿಮಿನೇಟ್ ಮಾಡೋಕ್ಕೂ ಗೊತ್ತಿರಬೇಕು, ಆಮೇಲೆ ಡಿಟರ್ಮಿನೇಷನ್ ಇರಬೇಕು.
ಹ್ಮ್ ಹ್ಮ್. Okay okay.
So ಅದಕ್ಕೆ ಇಂಟೆಲಿಜೆನ್ಸಲ್ಲಿ ಇಂಟೆಲಿಜೆನ್ಸ್ ಅಥವಾ ಬುದ್ಧಿವಂತ ಯಾರನ್ನ ಹೇಳ್ತೀವಿ, ಅವನಿಗೆ ಅನಾಲಿಸಿಸ್ ಪವರ್ ಇರಬೇಕು.
ಓಕೆ.
ಸೊ ನಾವು I am coming back to the story of gulab jamun, ಆಯಿತಾ?
Sweet. ಹಾಂ.
ಸೊ ಇವಾಗ ಗುಲಾಬ್ ಜಾಮೂನ್ ಬೇಕು ಅನಿಸ್ತು, ಮೈಂಡು ಎಕ್ಸ್ಪೀರಿಯನ್ಸ್ ಇತ್ತು, ಅನುಭವ ಇತ್ತು, ಮೈಂಡ್ ಬೇಕೇ ಬೇಕು ನನಗೆ ಅಂತ ಹಠ ಮಾಡ್ತಾ ಇದೆ.
ಹ್ಮ್
ಇವಾಗ ಬುದ್ಧಿ ಹ್ಯಾಸ್ ಟು ಗಿವ್ ಪರ್ಮಿಷನ್.
ಹ್ಮ್ ಹ್ಮ್ ಹ್ಮ್.
ಇವಾಗ ಬುದ್ಧಿ ಪರ್ಮಿಷನ್ ಕೊಡ್ಬೇಕು ಮೈಂಡ್ಗೆ. ಸೊ ಬುದ್ಧಿ ಹೇಳತ್ತೆ, ಮಾಧವಿ ಬೆಳಗ್ಗೆ ತಾನೇ ನಾಲ್ಕು ಗುಲಾಬ್ ಜಾಮೂನ್ ತಿಂದೆ ಮಾಡಿದ್ ಮಾಡಿದ್ದು, ಇವಾಗ ಮತ್ತೆ ಇನ್ನೊಂದು ಜಾಮೂನ್ ತಿಂತಿದೆಯಲ್ಲ, it is not good for you ಅಂತ ಬುದ್ಧಿ ಹೇಳುತ್ತೆ.
Okay. So this is actual meaning of we are in two minds. Usually ನಮ್ಗೆ ಅನ್ಸುತ್ತೆ, but it actually it is sourced from a process or from a faculty called intelligence.
ಹಾ, intelligence, Yes.